ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯ ಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಸ್ಯಾಸ್ತ್ರ ಪ್ರವಚನಾಸಕ್ತಾನ್ ನಿಲಮಿಲಾದ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ದಿವ್ಯ ಗ್ರಂಥ. ನೂರ ಎಂಬತ್ತು ಗದ್ಯ ರೂಪವಾಗಿದೆ. ಎಂಬತ್ತೊಂದನೇ ಗದ್ಯ ನಾವು ಚಿಂತಿಸುತ್ತಿದ್ದೆವು. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದಾಗ ನಾವು ಮತ್ಸ್ಯ ಪುರಾಣದ ಚಿಂತನೆ ನಡೆಸಿದ್ದೆವು. ಮುಂದಿನ ಮತ್ಸ್ಯ ಪುರಾಣದ ಚಿಂತನೆ ಹೇಗಿದೆ? ಅಂತಸ್ಥಃ ಪುರುಷಃ ನಾಮ ಜ್ಞಾನದೋ ಸರ್ವದೇಹೀನಂ ಬಹಿಸ್ಥಃ ಈಶ್ವರೋ ನಾಮ ಜ್ಞಾನಾದಿ ಫಲದೋ ಹರಿಹಿ. ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ನುಡಿದ ವಾಕ್ಯವನ್ನು ಶ್ರೀ ವೇದವ್ಯಾಸರು ಮತ್ಸ್ಯ ಪುರಾಣದಲ್ಲಿ ಸ್ಪಷ್ಟವಾಗಿ ವಿವರಿಸಿ ತಿಳಿಸ್ತಾ ಇದ್ದಾರೆ. ಪುರುಷೋತ್ತಮ ಅಂದರೆ ನಮ್ಮ ಹೃದಯದಲ್ಲಿ ಇರತಕ್ಕಂಥ ಭಗವಂತ. ಅಂತಸ್ಥಃ ಪುರುಷಃ ಯಾತಕ್ಕೋಸ್ಕರವಾಗಿದ್ದಾನೆ ಅಂದರೆ ಸರ್ವದೇಹೀನಂ ಜ್ಞಾನದಃ, ಸರ್ವದೇಹದೊಳಗೆ ತಾನಿದ್ದು ಎಲ್ಲರಿಗೂ ಜ್ಞಾನವನ್ನು ಕೊಡುತ್ತಿದ್ದಾನೆ. ಅವನೇ ಬಹಿಸ್ಥಃ ಈಶ್ವರ ನಾಮ ಜ್ಞಾನಾದಿ ಫಲದೋ ಹರಿಹಿ. ಈಶ್ವರ ಅಂದರೆ ಸ್ವಾಮಿಯಾಗಿದ್ದು ನಾವು ಬೈ ಹೊರಗಡೆ ನೋಡತಕ್ಕಂಥ ಪ್ರತಿಯೊಂದು ಕೆಲಸಗಳಿಗೆ, ವಸ್ತುಗಳಿಗೆ ನಿಯಾಮಕನಾಗಿದ್ದು ಅದರಿಂದ ನಮಗೆ ಫಲವನ್ನು ಕೊಡುತ್ತಾ ಇದ್ದಾನೆ. ಬಹಿಸ್ಥ ಈಶ್ವರೋ ನಾಮ ಜ್ಞಾನಾದಿ ಫಲದೋ ಹರಿಹಿ. ಜ್ಞಾನದ ಫಲರೂಪವನ್ನು ಭಗವಂತ ಬಾಹ್ಯ ಪದಾರ್ಥದಿಂದ ನಮಗೆ ಕೊಡುತ್ತಿದ್ದಾರೆ ಎಂದರ್ಥ. ಇಲ್ಲಿ ಸ್ವರೂಪಗುಣ ಹಾಗೂ ಪ್ರವೃತ್ತಿ ಗುಣ, ಮನೋರೂಪ ಮನೋವೃತ್ತಿ ರೂಪ ವ್ಯಾಪಾರ ಎಲ್ಲನ್ನೂ ಭಗವಂತ ನಮಗೆ ಹೇಗೆ ನಿಯಾಮಕನಾಗಿದ್ದಾನೆ ಎಂಬ ತಿಳಿಸುವ ಭಾಗ ಇದಾಗಿದೆ. ಪುರಾಣ ಪುರುಷೋತ್ತಮ ಎಂದು ಪುರಂದರದಾಸರು ತಿಳಿಸಿದಾಗ ಭಗವಂತ ಒಳಗಲಿದ್ದು ಹೇಗೆ ಕಾರ್ಯ ಮಾಡುತ್ತಾನೆ, ಹೊರಗಲಿದ್ದು ಹೇಗೆ ಕಾರ್ಯ ಮಾಡುತ್ತಾನೆ ಎಂಬುದನ್ನು ವೇದವ್ಯಾಸರು ಈ ವಾಕ್ಯದಿಂದ ತಿಳಿಸಿದಂತೆ ಆಯಿತು. ಅಂತಸ್ಥಃ ಪುರುಷ ನಾಮ ಜ್ಞಾನದೋ ಸರ್ವದೇಹಿನಂ ಬಹಿಷ್ಠ ಈಶ್ವರೋ ನಾಮ ಜ್ಞಾನಾದಿ ಫಲದೋ ಹರಿಹಿ. ಈ ವಾಕ್ಯವನ್ನು ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ ಹನ್ನೊಂದನೇ ಸ್ಕಂದದ ಇಪ್ಪತ್ತೆರಡನೇ ಅಧ್ಯಾಯದ ಹನ್ನೆರಡನೇ ಶ್ಲೋಕದಲ್ಲಿ ವೇದವ್ಯಾಸರ ವಾಕ್ಯಕ್ಕೆ ಈ ಮತ್ಸ್ಯ ಪುರಾಣದ ಅನುಸಂಧಾನವನ್ನು ಮಾಡಿಕೊಂಡು ನಮಗೆ ತಾತ್ಪರ್ಯವನ್ನು ತಿಳಿಸ್ತಾ ಇದ್ದಾರೆ.
ಹನ್ನೆರಡನೇ ಶ್ಲೋಕ. ಪ್ರಕೃತಿ ಗುಣಸಾಮ್ಯೇತು ಪ್ರಕೃತೇನ ಆತ್ಮನೋ ಗುಣಾಃ ಸತ್ವಂ ರಜತಮ ಇತಿ ಸ್ಥಿತಿ ಉತ್ಪತ್ತ್ಯಂತ ಹೇತವಃ. ಸತ್ವಂ ಜ್ಞಾನಂ ರಜಃಕರ್ಮ ತಮೋ ಅಜ್ಞಾನಮಿಹೋಚ್ಯತೆ. ಪ್ರಳಯ ಅಂದರೆ ಪ್ರಕೃತಿ ಗುಣ ಸಾಮ್ಯ ರೂಪವಾದದ್ದು, ಪ್ರಳಯ ಕಾಲದಲ್ಲಿ ಇರುತ್ತದೆ. ಸತ್ವ ರಜ ತಮೋ ಗುಣಗಳು ಜೀವನಲ್ಲಿ ಇರುವುದಿಲ್ಲ. ಜೀವ ಎಂಬತಕ್ಕಂಥ ಒಂದು ಸ್ವರೂಪ ಇರೋದ್ರಿಂದ ಅವನು ಅಪ್ರಾಕೃತ. ಪ್ರಕೃತ ಅಂದರೆ ಸತ್ವಗುಣ ರಜಸದಿಂದ ಕೂಡಿದ್ದು ಎಂದರ್ಥ. ಅದು ಪ್ರಕೃತಿ. ಪ್ರಳಯ ಕಾಲದಲ್ಲಿ ತ್ರಿಗುಣಗಳು ಅವ್ಯಕ್ತವಾಗಿದ್ದು ಕಾರ್ಯಕಾರಿಯಾಗದಿರುವುದರಿಂದ ಆ ಗುಣಗಳು ಇದ್ದೂ ಇಲ್ಲದಂತೆ. ಪ್ರಳಯವಾದಾಗ ಸತ್ವಗುಣ ರಜೋಗುಣ ತಮೋಗುಣ ಯಾವುದು ಕಾರ್ಯಕಾರಿಯಾಗುವುದಿಲ್ಲ. ಆದ್ದರಿಂದ ಅದಕ್ಕೆ ಅವ್ಯಕ್ತವಾಗಿರುತ್ತದೆ ಎಂದ ಹೆಸರು. ವೈಷಮ್ಯಾವಸ್ಥೆಯನ್ನು ಹೊಂದಿ ಸೃಷ್ಟಿ ಸ್ಥಿತಿಲಯ ಕಾರ್ಯ ಮಾಡುವ ಸೃಷ್ಟಿ ಕಾಲದಲ್ಲಿ ಜೀವನಿಗೆ ಸತ್ವಗುಣವು ಜ್ಞಾನವನ್ನು, ರಜೋಗುಣವು ಕರ್ಮವನ್ನು, ತಮೋಗುಣವು ಅಜ್ಞಾನವನ್ನು ಉಂಟು ಮಾಡುತ್ತದೆ. ಹೀಗಿದ್ದು ಸತ್ವ ರಜ ತಮೋ ಗುಣಗಳು ಜ್ಞಾನ ಕರ್ಮ ಅಜ್ಞಾನಗಳೆಂದು ವ್ಯವಹರಿಸುತ್ತಾರೆ. ಯಾವುದು ಫಲವನ್ನು ಕೊಡುತ್ತದೋ ಆ ಫಲದ ಹೆಸರಿನಿಂದಲೇ ಆ ಗುಣವನ್ನು ನಾವು ಗುರುತಿಸುತ್ತೇವೆ. ಭಗವಂತ ಒಳಗೂ ಇದ್ದಾನೆ, ಜ್ಞಾನವನ್ನು ಕೊಡುತ್ತಾನೆ, ಜ್ಞಾನದ ಫಲವಿದೆ. ಹೊರಗೂ ಭಗವಂತ ಈಶ್ವರ ನಾಮಕದಿಂದ ಆ ಜ್ಞಾನದ ಫಲವನ್ನು ಕೊಡುತ್ತಾನೆ. ಜ್ಞಾನದ ಫಲದ ರೂಪ ಯಾವ ರೀತಿಯಲ್ಲಿ ಇರುತ್ತೆ ಅಂದರೆ ಜ್ಞಾನ ಕರ್ಮ ಅಜ್ಞಾನಗಳೆಂದು ರೂಪವಾಗಿರುತ್ತದೆ. ತತ್ವ ಸಂಖ್ಯಾ ವಿವಕ್ಷ ಭೇದೇನ ಬಹುಧಾ ಭವತಿ ಸರ್ವತಾ ಜೀವಾನನ್ಯಃ ಪರಮೇಶ್ವರ ಯೋಗಿ ಕರ್ತವ್ಯಃ. ಜೀವಸ್ಯ ಸ್ವತಃ ಏವ ಜ್ಞಾನಯೋಗಾತ್ ಸ ಚ ಪುರುಷರೂಪೇಣ ಅಂತಃ ಸ್ಥಿತಃ ಜ್ಞಾನಂ ಉತ್ಪಾದಯಂತಿ ಉತ್ಪಾದಯತಿ. ಈಶ್ವರರೂಪೇಣ ಬಹಿಃ ಸಹ ಫಲಂ ದದಾತಿ. ನ ಚ ತಯೋಃ ಸ್ವರೂಪಯಃ ಕಿಂಚಿದ್ ವೈಲಕ್ಷಣ್ಯಂ. ತಯೋಃ ತಯೋಶ್ಚ ಉತ್ಪಕಲ್ಪನಾ ತತ್ ಸ್ವರೂಪ ಅಪಗ ಅಪಗಮನ ಪ್ರಯೋಜನಾರ್ಥಂ ಪ್ರಯೋಜನಾನರ್ಥಂ ಕಾರಣೀತ್ಯರ್ಥಃ. ಜ್ಞಾನಸ್ವರೂಪಸ್ಯ ಜೀವಸ್ಯ ಕಥಂ ಜ್ಞಾನ ಉತ್ಪಾದನಮಿತ್ಯತಃ.
ಭಕ್ತಿಂ ಜ್ಞಾನಂ ಚ ಪ್ರಕೃತಿ ಗುಣಃ ಸ್ವರೂಪಭೂತ ಜ್ಞಾನ ತು ಸದಾ ಜೀವಸ್ಯ ವಿಷ್ಣುನಾ ನಿಯತಂ ಪ್ರಾಕೃತಂ ಜ್ಞಾನಂ ಭಕ್ತ್ಯಾ ತೇನೈವ ದೀಯತೆ ಇತಿ ತಂತ್ರ ಭಾಗವತದಲ್ಲಿ ಹೇಳಿದೆ. ಬೇರೆ ಬೇರೆ ವಿವಕ್ಷೆಯಿಂದ ತತ್ವಗಳ ಸಂಖ್ಯೆ ಅನೇಕ ಬಗೆಯಾಗಿದೆ ಅಂತ ಅರ್ಥ. ಅವಶ್ಯವಾಗಿ ಜೀವನಿಂದ ಬೇರೆ ಮಹಾಚೇತನ ಪರಮಾತ್ಮನನ್ನು ಒಪ್ಪಲೇಬೇಕು. ಕಾರಣ, ಜೀವನಿಗೆ ತನ್ನಷ್ಟಕ್ಕೆ ತಾನೇ ಜ್ಞಾನ ಬರಲಾರದು. ಪರಮಾತ್ಮನು ಪುರುಷ ಎಂಬ ರೂಪದಿಂದ ಜೀವನ ಒಳಗಿದ್ದು ಜ್ಞಾನವನ್ನು ಜೀವನಿಗೆ ಉಂಟು ಮಾಡ್ತಾ ಇದ್ದಾನೆ. ಅವನೇ ಈಶ್ವರ ಎಂಬ ಇನ್ನೊಂದು ರೂಪದಿಂದ ಹೊರಗಡೆ ಇದ್ದು ಜ್ಞಾನಕ್ಕೆ ಫಲವನ್ನು ಕೊಡುತ್ತಾನೆ. ಈ ಪುರುಷ ಮತ್ತು ಈಶ್ವರನಿಗೆ ಪರಸ್ಪರ ಸ್ವರೂಪಭೂತರು, ಸ್ವಲ್ಪವೂ ವೈಲಕ್ಷಣ್ಯವಿಲ್ಲ. ಒಳಗಡೆ ಇರತಕ್ಕಂಥ ಪುರುಷನೇ ಹೊರಗಡೆ ಇರತಕ್ಕಂಥ ಈಶ್ವರ. ಅಂತರ್ಬಹಿಸ್ತತಃ ಸರ್ವಂ ವ್ಯಾಪ್ಯ ಅಂತ ಹೇಳಿ ನಾರಾಯಣ ಉಪನಿಷತ್ತಿನಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಭಗವಂತನ ಈ ರೂಪಗಳಿಗೆ ಭೇದವನ್ನು ಒಪ್ಪುವುದು ಅಪಾರ್ಥ. ಅಪಾರ್ಥ ಅಂದರೆ ಅವುಗಳ ಆಸರೆಯನ್ನು ಬಿಟ್ಟು ದೂರದ ನರಕಕ್ಕೆ ಹೋಗುವ ಎಂದರ್ಥ. ಮಹಾ ಅನರ್ಥವೇ ಅದಕ್ಕೆ ಅರ್ಥ, ಫಲ ಅನರ್ಥಕರ. ಇಂಥ ಜೀವನಿಗೆ ಅನಾದಿ ಕಾಲದಿಂದಲೂ ಜ್ಞಾನ ಸ್ವರೂಪೇನ ಪರಮಾತ್ಮನು ಜ್ಞಾನವನ್ನು ಉಂಟು ಮಾಡಿಕೊಡುವುದು ಯಾಕೆ, ಹೇಗೆ ಅಂದರೆ ಈ ಜ್ಞಾನವು ಪ್ರಕೃತಿಯ ಗುಣ. ಈ ರೀತಿ ಭಗವಂತನನ್ನು ಜೀವನಲ್ಲಿ ಉಂಟು ಮಾಡುವ ಜನ್ಯ ಜ್ಞಾನ ಅಂದರೆ, ಜನ್ಯ ಜ್ಞಾನ ಅಂದರೆ ವೃತ್ತಿ ಜ್ಞಾನದ ಹೆಸರು. ಪ್ರಕೃತಿಯ ಗುಣವೇ ಜೀವನ ಸ್ವರೂಪಭೂತ ಜ್ಞಾನ ಜ್ಞಾನವಿಲ್ಲ. ವಿಷ್ಣುವಿನ ನಿಯಂತ್ರಣದಲ್ಲಿ ಜೀವನ ಸ್ವರೂಪಭೂತವಾದ ಜ್ಞಾನ ಸದಾ ಇರುತ್ತದೆ. ಆ ಸ್ವರೂಪಭೂತವಾದ ಜೀವನ ಜ್ಞಾನ ಸಂಸಾರದಲ್ಲಿ ಅವ್ಯಕ್ತವಾಗಿದ್ದು ಮುಕ್ತಿಯಲ್ಲಿ ವ್ಯಕ್ತವಾಗುತ್ತದೆ ಎಂದರ್ಥ. ಜನ್ಯವಾದ ಅಂದರೆ ಪ್ರವೃತ್ತಿ, ಪ್ರಮಿತಿ ಅಂದರೆ ನಮಗೆ ಹೊರಗಡೆ ವ್ಯವಹಾರಕ್ಕೆ ಉಂಟಾದ ಜ್ಞಾನ, ಪ್ರಕೃತಿ ಗುಣವಾದ ಜ್ಞಾನ ಭಕ್ತಿಯಿಂದ ಪ್ರಸನ್ನ ಆಗುವ ಪರಮಾತ್ಮನಿಂದಲೇ ಸಂಸಾರದಲ್ಲಿ ಜೀವನಿಗೆ ಕೊಡಲ್ಪಟ್ಟಿದೆ. ಜನ್ಯ ಜ್ಞಾನಸ್ಯ ಪ್ರಾಕೃತತ್ವಂ ಸಾಧಯತಿ ಪ್ರಕೃತಿ ಗುಣಸಾಮ್ಯೇ ಇತ್ಯಾದೀನ ಅಂತಸ್ಥ ಪುರುಷೋ ನಾಮ ಜ್ಞಾನದೋ ಬಹಿ ಸರ್ವದೇಹೀನಂ ಬಹಿಶ್ಚ ಈಶ್ವರ ನಾಮ ಜ್ಞಾನಾದ ಫಲದೋ ಹರಿಹಿ ಇತಿ ಮಾಸ್ಯೇ. ಪುರುಷಾಖ್ಯೋ ಹೃದ್ಗತಸ್ತು ವಿಷ್ಣುಜೀವ ಬೋಧಕಃ ತಥೈವ ಅನ್ಯಸ್ವರೂಪೇಷು ವಿಷ್ಣು ಯೋ ಭೇದದರ್ಶಕಃ ಪರದಾತ್ರಾತು ಬಾಹ್ಯೇನ ಯಾ ಈಶೇನ ವಿಧಾಂ ವದೇತ್ ಯಶ್ಚ ಈಶ್ವರ ಜೀವೇಶ್ವರ ಭೇದಾಂ ಪಶ್ಯೇತೆ ಅನರ್ಥಭಾಗಿನಃ ಇತಿ ಬ್ರಹ್ಮಪುರಾಣದಲ್ಲಿ ತಿಳಿಸಲ್ಪಟ್ಟಿದೆ. ಭಗವಂತ ಭಿನ್ನನಾಗಿದ್ದಾನೆ, ಜೀವನು ಭಿನ್ನನಾಗಿದ್ದಾನೆ. ಪ್ರಕೃತಿ ಗುಣ ಸಾಮ್ಯದಿಂದ ತು ಎಂದು ತಿಳಿಸಿದ್ದಾರೆ. ಜೀವನಲ್ಲಿ ಜನ್ಯ ಜ್ಞಾನ ಇದೆ, ಭಗವಂತನಲ್ಲಿ ಜನ್ಯ ಜ್ಞಾನ ಎಂಬುದು ಯಾವುದೂ ಇಲ್ಲ, ಅದೆಲ್ಲವೂ ಸ್ವರೂಪ ಜ್ಞಾನ. ಇದು ಒಂದು ವೈಲಕ್ಷಣ್ಯವಿದೆ. ಜೀವನ ಹೃದಯದೊಳಗೆ ಪುರುಷ ಎಂಬ ಭಗವದ್ ರೂಪ ಎಲ್ಲ ಶರೀರಗಳಿಗೂ ಜ್ಞಾನವನ್ನು ನೀಡುತ್ತದೆ. ಒಳಗೆ ಇದ್ದ ಪುರುಷ ಎಂಬ ಭಗವದ್ ರೂಪ ಎಲ್ಲ ಶರೀರ ಜ್ಞಾನವನ್ನು ನೀಡುತ್ತದೆ. ಹೊರಗಿರುವ ಈಶ್ವರ ನಾಮಕ ಶ್ರೀಹರಿ ಆ ಜ್ಞಾನವು ಕರ್ಮಾದಿಗಳಿಗೆ ಫಲದಾಯಕನಾಗಿದ್ದಾನೆ. ಪುರುಷ ಎಂಬ ಜೀವನ ಹೃದಯದಲ್ಲಿರುವ ವಿಷ್ಣು ಜೀವನಿಗೆ ಜ್ಞಾನದಾಯಕನಾಗಿದ್ದಾನೆ. ಆ ಜ್ಞಾನಾದಿಗಳಿಗೆ ಫಲದಾಯಕನಾಗಿ ಹೊರಗಿರುವ ಈಶ್ವರ ರೂಪದಿಂದ ಪುರುಷ ರೂಪಕ್ಕೆ ಯಾರು ಭೇದವನ್ನು ಹೇಳುವರೋ ಹಾಗೆಯೇ ಬೇರೆ ಭಗವದ್ ರೂಪಗಳಿಗೆ ಅಭೇದವನ್ನು ಒಪ್ಪುವರೋ ಹಾಗೆ ಜೀವೇಶ್ವರಿಗೆ ಅಭೇದವನ್ನು ಒಪ್ಪುವರೋ ಇವರೆಲ್ಲರೂ ಅನರ್ಥ ಭಾಗಿಗಳು ಎಂದು ಈ ಸೂತ್ರದಿಂದ ವೇದವ್ಯಾಸರು ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಮತ್ಸ್ಯ ಪುರಾಣದ ಒಟ್ಟಿನ ಭಾವಾರ್ಥ ಏನು? ಪುರಾಣ ಪುರುಷೋತ್ತಮ ಎಂಬುದನ್ನು ವಿಸ್ತಾರವಾಗಿ ತಿಳಿಸುವ ವಾಕ್ಯವಾಗಿದೆ. ಭಗವಂತ ಒಳಗಡೆ ಇದ್ದಾನೆ, ಅದು ಅವನು ಅನಾದಿ ಕಾಲದಿಂದ ಜೀವನಿಗೆ ಆಶ್ರಯನಾಗಿದ್ದಾನೆ. ಆಶ್ರಯನಾಗಿದ್ದಾಗ ಯಾಕೆ ಅಲ್ಲೇ ಗುಣ ಅವನು ಭಗವಂತ ಜೀವನ ಜ್ಞಾನವನ್ನು ವ್ಯಕ್ತಪಡಿಸ್ತಾ ಇಲ್ಲ ಅಂದರೆ, ಭಗವಂತನ ಇಚ್ಛೆ ಎಂಬ ಆವರಣ ಮತ್ತು ಜೀವನ ಅನಾದಿ ಕರ್ಮ ಎಂಬ ಆವರಣ, ಎರಡು ಆವರಣದಿಂದ ಸ್ವರೂಪ ಜ್ಞಾನ ಬಾರದಂತೆ ಭಗವಂತ ತಡೆದಿದ್ದಾನೆ. ಈಗ ತಡೆದಿರುವ ಅನಾದಿ ನಿಮಿತ್ತವಾದ ಅಜ್ಞಾನಾದಿ ಕಾಮಕರ್ಮಾದಿಗಳು ಮತ್ತು ಈಶ್ವರನ ಇಚ್ಛ ಇದು ಹೋಗಲಾಡಿಸಿಕೊಳ್ಳಬೇಕಾದ್ರೆ ಏನು ಮಾಡಬೇಕು? ಭಾಷ್ಯದಲ್ಲಿ ಆ ಭಗವಂತನೇ ಈಶ್ವರ ನಾಮಕದಿಂದ ಆ ಜೀವನು ತಿಳಿದಂಥ ಜ್ಞಾನದ ಫಲವನ್ನು ಕೊಡ್ತಾ ಇದ್ದಾನೆ ಭಗವಂತ. ಆದ್ದರಿಂದ ನಮ್ಮ ಕರ್ತವ್ಯ ಏನಾಯಿತು? ಈಗ ಈಶ್ವರನನ್ನು ಹುಡುಕಬೇಕು. ಯಾರು ಈಶ್ವರ? ನಮಗೆ ಅನ್ನವನ್ನು ಕೊಡತಕ್ಕಂಥವನು ಭೂಮಿ, ಭೂಮಿಯಲ್ಲಿ ಫಲವನ್ನು ಬರುತ್ತದೆ, ಆ ಫಲ ಕೊಡ್ತಕ್ಕಂಥವನು ಈಶ್ವರ. ನೀರು ಕೊಡತಕ್ಕಂಥವನು ಈಶ್ವರ, ಗಾಳಿ ಕೊಡತಕ್ಕಂಥವನು ಈಶ್ವರ, ಉಸಿರು ಕೊಡ್ತಕ್ಕಂಥವನು ಈಶ್ವರ, ನಿದ್ದೆ ಕೊಡ್ತಕ್ಕಂಥವನು ಈಶ್ವರ, ಮನೆ ಕೊಟ್ಟವನು ಈಶ್ವರ. ಈಶ್ವರ ಅಂದರೆ ಸ್ವಾಮಿ ಎಂದರ್ಥ.
ನಮ್ಮ ಪ್ರತಿಯೊಂದು ನಡವಳಿಕೆಗಳಿಗೆ ಆಶ್ರಯನಾಗಿರ್ತಕ್ಕಂಥ, ಹೊರಗಡೆ ಆಶ್ರಯನಾಗಿರ್ತಕ್ಕಂಥ ಈಶ್ವರ, ಅವನು ನಾವು ತಿಳಿಯಬೇಕು. ನಾವು ಎಲ್ಲರಲ್ಲೂ ಭಗವಂತನನ್ನು ಈಶ್ವರನೆಂದು ತಿಳಿಯಬೇಕು. ಎಲ್ಲ ಜೀವರು ಈಶ್ವರನಲ್ಲ, ಎಲ್ಲ ಜೀವರೊಳಗೆ ಈಶ್ವರನಿದ್ದಾನೆ. ಅವನ ಮೂಲಕ ನಮ್ಮ ಜ್ಞಾನಕ್ಕೆ ಪ್ರತಿಫಲ ರೂಪವಾಗಿ ಅನ್ನ ವಸತಿಗಳನ್ನು ಕೊಡ್ತಾ ಇದ್ದಾರೆ ಅಂತ ತಿಳಿಯಬೇಕು. ಹೀಗೆ ಮೊಟ್ಟ ಮೊದಲು ತಿಳಿದಾಗ, ಈಶ್ವರ ತೃಪ್ತಿಯಾದಾಗ ಭಗವಂತ ಏನು ಮಾಡುತ್ತಾನೆ? ಒಳಗಿರುವ ಅನಾದಿ ಕಾಮಕರ್ಮ ನಿಮಿತ್ತದಿಂದ ಅನೇಕ ಶರೀರಗಳನ್ನು ಕೊಟ್ಟು ಅದರಿಂದ ಜೀವ ಸಂಕಲ್ಪ ಮಾಡಿಕೊಂಡ ಸುಖವಾಗಲಿ, ಯಾವ ಸುಖವನ್ನು ಅಪೇಕ್ಷಿಸಿದನೋ ಅದಕ್ಕಾಗಿ ಅನ ಅನೇಕ ಶರೀರವನ್ನು ಹೊಂದಿ ಆ ಫಲವನ್ನು ಹೊಂದುತ್ತಾನೆ, ಫಲವನ್ನು ಭುಂಜಿಸುತ್ತಾನೆ. ಅದು ಸುಖರೂಪವೂ ಇರುತ್ತೆ, ದುಃಖ ರೂಪವೂ ಇರುತ್ತದೆ. ಏಕೆಂದರೆ ಆ ಜೀವನ ಕಾಮಕರ್ಮಾದಿಗಳಿಗೆ ಅನುಸಾರವಾಗಿರುತ್ತದೆ ಎಂದರ್ಥ. ಅದು ಪ್ರಕೃತಿ ಗುಣವಾದ ಸತ್ವಗುಣ, ರಜೋಗುಣ, ತಮೋಗುಣದಿಂದ ಮಿಶ್ರಿತವಾಗಿದ್ದಾಗ ಸತ್ವಗುಣದ ಕಾರ್ಯ, ರಜೋಗುಣದ ಕಾರ್ಯ, ತಮೋಗುಣದ ಕಾರ್ಯ, ಮೂರೂ ಕಾರ್ಯವೂ ನಡೆಯುತ್ತದೆ. ಯೋಗ್ಯನಾದ ಜೀವ ಇದರಲ್ಲಿ ಸೂಕ್ಷ್ಮತೆಯನ್ನು ತಿಳಿದುಕೊಂಡು ಈಶ್ವರ ಅಂದರೆ ಭಗವಂತ ಹೊರಗಡೆ ನಿಂತು ಫಲವನ್ನು ಕೊಡ್ತಕ್ಕಂಥ ಈಶ್ವರನ ಮೊರೆ ಹೊಕ್ಕಾಗ ಈ ತ್ರಿಗುಣದಿಂದ ಬಂದಂಥ ಪಾಪಕರ್ಮ ಮತ್ತು ಪುಣ್ಯಕರ್ಮದಿಂದ ನಿರ್ಲಿಪ್ತನಾಗುವಂತೆ ಮಾಡುತ್ತಾನೆ ಸ್ವಾಮಿ. ಇದು ಬಹಳ ಜನ್ಮದ ನಂತರ, ಬಹಳ ಜ್ಞಾನದ ಪರಿಪಕ್ವದ ನಂತರ ಆಗುವ ಕಾರ್ಯ. ಈಶ್ವರ ಇಚ್ಛೆಯಿಂದ ನಮ್ಮ ಕಾಮಕರ್ಮಾದಿಗಳು ಕುಂಠಿತವಾಗಿ ಬರಲು ಭಗವಂತ ತೃಪ್ತನಾಗಿ ತನ್ನ ಪ್ರೋಕ್ಷವನ್ನು ತಿಳ್ಕೊಳ್ಳುತ್ತಾನೆ. ಆ ಪ್ರೋಕ್ಷೆಯಿಂದ ಸ್ವರೂಪದಲ್ಲಿರ್ತಕ್ಕಂಥ ಆ ಜೀವರ ಜ್ಞಾನ ವ್ಯಕ್ತವಾಗುತ್ತದೆ. ಅದೇ ಮೋಕ್ಷ ಎಂದ ಹೆಸರು. ಇದಕ್ಕಾಗಿ ನಾವು ಉಪಾಸನೆ ಮಾಡಬೇಕಾದದ್ದು ಪುರಾಣ ಪುರುಷೋತ್ತಮ ಎಂದು. ಆ ಪುರುಷೋತ್ತಮನೇ ಇಲ್ಲಿ ಬಹಿರ್ದಲ್ಲಿ ಈಶ್ವರೂಪನಾಗಿದ್ದಾನೆ, ಅಂತಸ್ಥನಲ್ಲಿ ಪುರುಷನಾಗಿದ್ದಾನೆ. ಅವನೇ ನಮ್ಮ ಬಿಂಬರೂಪ. ಆದ್ದರಿಂದ ಈಶ್ವರ ಮತ್ತು ಪುರುಷ ಇದೆರಡೂ ಸಹ ನಮ್ಮ ಬಿಂಬರೂಪವೇ ಆಗಿದೆ. ಹೊರಗಡೆ ಈಶ್ವರನಾಗಿಯೂ ಒಳಗಡೆ ಪುರುಷನಾಗಿಯೂ ಇರತಕ್ಕಂಥ ನಮ್ಮ ಬಿಂಬ ಉಪಾಸನೆಯನ್ನು ಈಶ್ವರನಲ್ಲಿ ಯಾವಾಗ ನಾವು ಮಾಡಲು ಪ್ರಯತ್ನ ಮಾಡುತ್ತೇವೆಯೋ ಆಗ ಭಗವಂತ ಸ್ವಯಂ ತನ್ನ ಇಚ್ಛೆಯಿಂದ ಒಳಗಡೆ ನಮ್ಮನ್ನು ಕರೆಸಿಕೊಂಡು ಪುರುಷ ರೂಪನನ್ನು ಭಗವಂತ ಲಿಂಗ ರೂಪದಲ್ಲಿ, ಅಂದರೆ ನಮ್ಮ ಬಿಂಬ ರೂಪದಲ್ಲಿರತಕ್ಕಂಥ ಭಗವಂತ ತನ್ನನ್ನು ತಾನು ತೋರಿಸಿಕೊಳ್ಳುತ್ತಾನೆ. ಇದು ಆತ್ಮ ಸಾಕ್ಷಾತ್ಕಾರ ಮತ್ತು ಭಗವತ್ ಸಾಕ್ಷಾತ್ಕಾರ ಎಂದ ಹೆಸರು.
ಇದನ್ನು ತಿಳಿಸುವ ಸಲುವಾಗಿ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿರುವುದು. ಇಂತಹ ಶ್ರೇಷ್ಠ ಜ್ಞಾನ ಒದಗಿ ಬಂದಿದ್ದು ಕೇವಲ ಮನುಷ್ಯ ಶರೀರದಲ್ಲಿ. ಇಂತಹ ಮನುಷ್ಯ ಶರೀರವನ್ನು ಕೊಟ್ಟಂತಹ ನಮ್ಮ ತಂದೆಯ ಉಪಕಾರವನ್ನು ನಾವು ಸ್ಮರಿಸಬೇಕು. ತಂದೆ ತಾಯಿ ಇರುವಿಗೆ ಸಹ ನೆರವಾದ ಅನೇಕ ಗುರು ಹಿರಿಯರನ್ನು ನೆನಪಿಸಿಕೊಳ್ಳಬೇಕು. ಇವರಲ್ಲಿ ತತ್ವಾಭಿಮಾನಿ ದೇವತೆಗಳು ನಿಂತು ಭಗವಂತನ ಗುಣಗಳ ಉತ್ಕರ್ಷತೆಯನ್ನು ಉಂಟು ಮಾಡಿದ್ದರಿಂದ ಅವರ ವಿಶೇಷ ಅನುಗ್ರಹವನ್ನು ನಾವು ಚಿಂತಿಸಬೇಕು. ಭಾರತೀಪತಿ ವಾಯುದೇವರು ಭಗವಂತನ ಆಜ್ಞಾ ಪ್ರಕಾರ ಸರ್ವ ಜೀವರಲ್ಲೂ ನಿಂತು ಭಗವಂತನ ಕಡೆಗೆ ನಡೆಸಿಕೊಂಡು ಹೋಗುವ ಮಹಾ ಕಾರ್ಯವನ್ನು ನಿಭಾಯಿಸುತ್ತಿರುವುದರಿಂದ ಮೂಲ ಗುರುಗಳಾಗಿರತಕ್ಕಂಥ ವಾಯುದೇವರನ್ನು ವಿಶೇಷವಾಗಿ ನಾವು ಸ್ಮರಣೆ ಮಾಡಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣ ಮಾತ್ರ. ಅವನೇ ನಮ್ಮ ಬಿಂಬರೂಪ, ಅವನೇ ಒಳಗಡೆ ಇರತಕ್ಕಂಥ ಪುರುಷ ನಾಮಕ ಪುರುಷೋತ್ತಮ, ಅವನ ಹೊರಗೆ ಈಶ್ವರ. ಆದ್ದರಿಂದ ಪುರಂದರದಾಸರು ನಮ್ಮ ಬಿಂಬನನ್ನು, ಪುರುಷನನ್ನು ಮತ್ತು ಈಶ್ವರನನ್ನು ಪರಿಚಯಿಸಿಕೊಟ್ಟಿರುವುದರಿಂದ ಎಲ್ಲರ ಉಪಾಸನೆಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಪುರಂದರದಾಸ ಅಂತರ್ಯಾಮಿ ಪುರಂದರ ವಿಠಲನಿಗೂ, ಸರ್ವೋತ್ತಮನಾದ ಭಗವಂತ ಶ್ರೀಹರಿಗೂ, ಲಕ್ಷ್ಮೀನಾರಾಯಣರಿಗೂ ನಾವು ಯಾವ ರೀತಿಯಲ್ಲಿ ಉಪಕಾರವನ್ನು ಪ್ರತ್ಯುಪಕಾರವನ್ನು ಮಾಡುವುದು ಅಂದರೆ ಕೇವಲ ನಮಸ್ಕಾರ ಪೂರ್ವಕವಾಗಿ ಮಾಡುವುದು. ಅದೇ ವೇದ ಪುರುಷನಿಗೆ ತಿಳಿಸಿದಂತೆ ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.